Shri Venkateshwara ಹಿರಿಯ ಪ್ರಾಥಮಿಕ ಶಾಲೆ, ಕನಕಗಿರಿ. ಆತ್ಮೀಯ ಪಾಲಕ ಪೋಷಕರೇ, ಈ ಮೂಲಕ ತಿಳಿಸುವುದೇನೆಂದರೆ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಎಲ್ ಕೆ ಜಿಯಿಂದ ಏಳನೇ ತರಗತಿಯವರೆಗೆ ಪ್ರವೇಶಾತಿಗಳು ಪ್ರಾರಂಭಗೊಂಡಿದ್ದು, ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಶಾಲೆಯಲ್ಲಿ ದಾಖಲಾತಿಗಳನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ನಮ್ಮ ಶಾಲೆಯ ವೈಶಿಷ್ಟ್ಯತೆಗಳು: ಕಡಿಮೆ ಫೀಸ್ನಲ್ಲಿ ಉತ್ತಮವಾದ ಮತ್ತು ಶಿಸ್ತುಬದ್ಧವಾದ ಶಿಕ್ಷಣ ಒದಗಿಸಿ ಕೊಡಲಾಗುವುದು. ನುರಿತ ಮತ್ತು ಅನುಭವ ಹೊಂದಿದ ಶಿಕ್ಷಕರಿಂದ ಬೋಧಿಸಲಾಗುವುದು. ಪಾಠೋಪಕರಣಗಳು ಮತ್ತು ಪೀಠೋಪಕರಣಗಳ ಮೂಲಕ ಬೋಧನೆ ಮಾಡಲಾಗುವುದು. ನಮ್ಮ ಶಾಲೆಯಲ್ಲಿ ಮೊರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ, ಮೌಲಾನಾ ಆಜಾದ್ ಶಾಲೆಗೆ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿ ಪ್ರತಿ ವರ್ಷ ನಮ್ಮ ಸಂಸ್ಥೆಯಿಂದ ಒಂದರಿಂದ ಹತ್ತು ವಿದ್ಯಾರ್ಥಿಗಳು ಆಯ್ಕೆಗೊಳ್ಳುತ್ತಾರೆ. ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟವನ್ನು ಸುಧಾರಿಸಲು ಪ್ರತಿ ತಿಂಗಳಿಗೊಮ್ಮೆ ಕಿರು ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗುತ್ತದೆ. ವಿದ್ಯಾರ್ಥಿಗಳ ಮಾನಸಿಕ ಮತ್ತು ದೈಹಿಕ ಸದೃಢರಾಗಲು ಪ್ರತಿ ಶನಿವಾರ ಯೋಗಾಭ್ಯಾಸವನ್ನು ಮಾಡಿಸಲಾಗುವುದು. ನಮ್ಮ ಶಾಲೆಯ ವತಿಯಿಂದ ಪ್ರತಿ ವರ್ಷ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಂಡು ವಾಸ್ತುಶಿಲ್ಪಗಳ ಬಗ್ಗೆ, ಸಾಂಸ್ಕೃತಿಕ ನೆಲೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರತ್ಯಕ್ಷವಾಗಿ ತಿಳಿಸಲಾಗುವುದು.
ಈ ಒಂದು ಸಂಸ್ಥೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೆದು ಆದರ್ಶ, ಮೊರಾರ್ಜಿ, ಮೌಲಾನಾ ಆಜಾದ್, ಯ- ನವೋದಯ ಈ ರೀತಿಯಾಗಿ ಅನೇಕ ವಿದ್ಯಾಸಂಸ್ಥೆಗಳಲ್ಲಿ ಶಿಕ್ಷಣ ಪಡೆದು ಇವತ್ತು ಸರ್ಕಾರದ ಉನ್ನತ ಹುದ್ದೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ದೃಶ್ಯವನ್ನು ನಾವು ಕಾಣ್ತಾ ಇದ್ದೀವಿ. ಆ ವಿದ್ಯಾರ್ಥಿಗಳು ಈ ಒಂದು ಶಾಲೆಯ ಕೀರ್ತಿ ಪತಾಕೆಯನ್ನು ಹೆಚ್ಚಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಶಿಕ್ಷಕ ವೃಂದವು ಸಹ ಬಹಳಷ್ಟು ಸಂಪನ್ಮೂಲದಿಂದ ಕೂಡಿರ್ತಕ್ಕಂಥ ಒಂದು ಶಿಕ್ಷಕ ವರ್ಗ ಎಂದರೆ ತಪ್ಪಾಗಲಾರದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ, ಈ ಒಂದು ಶಾಲೆಯು ಒಂದು ಸ್ವಚ್ಛತೆಗೆ, ಶಿಸ್ತಿಗೆ ಆದ್ಯತೆ ಕೊಟ್ಟು ಕಲಿಕೆಯಲ್ಲಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ ಎಂದರೆ ತಪ್ಪಲ ತಪ್ಪಾಗಲಾರದು. ಈ ಒಂದು ಕನೆ ಕನಕಗಿರಿ ತಾಲೂಕಿನಲ್ಲಿ ಸುಮಾರು ಸ- ಖಾಸಗಿ ಶಾಲೆಗಳು ಬಹಳಷ್ಟು ಇದ್ದಾವೆ. ಅದರಲ್ಲಿ ಎಲ್ಲ ಶಾಲೆಗಳಕ್ಕಿಂತ ಯಾವುದೇ ಡೊನೇಷನ್ನು ತಗೊಳ್ ತೆಗೆದುಕೊಳ್ಳದೇನೆ ಕಡಿಮೆ ಒಂದು ಫೀಸನ್ನು ತೆಗೆದುಕೊಂಡು ಹೆಚ್ಚಿನ ನಾಲೆಜನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾನತೆಯನ್ನು ಸಮಾನತೆಯನ್ನು ಎತ್ತು ತೋರೋದ್ರ ಮೂಲಕ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದೆ. ಇದಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್, ವಿಡಿಯೋ ಮಾಡಕ್ ನೀಟಾಗಿ ನೀಟಾಗಿ. ಸರ್, ಹಚ್ಚೋದು ಹೆಸರು ಕೂಗೋದೆಲ್ಲ ಮಾಡಂತ. ಗಡ ಗಡ ಕಳ್ಸ ನಂಬರ್.
ಚಿತ್ರಗಳದಾವ, ಯಾವ ಚಿತ್ರ ಇಷ್ಟ ಆ ಚಿತ್ರದ ಹೆಸರು ನಂಬರ್ಗಳಿರ್ತಾವ, ಆ ನಂಬರ್ ಬರಿಬೇಕಲ್ಲಿ. ಬರಿ ಬರಿ, ಇಷ್ಟು ಇಟ್ಕೊಂಡು ಬರಿ.
ಹ್ಮ್ ದುರ್ಗೇಶ ಬಾ. ಸರಿ. ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಸಂಖ್ಯೆಗಳದಾವ. ಯಾವ ಸಂಖ್ಯೆ ಇಷ್ಟ ಆ ಸಂಖ್ಯೆ ಬರೆದು ಹಾಕ್ಬೇಕು. ಹ್ಮ್ ಇಲ್ಲಿರುತ್ತೆ ನೋಡಿ ಸಂಖ್ಯೆ, ಆ ಸಂಖ್ಯೆ ಬರೀ.
ಹದಿನಾರು ಹದಿಮೂರು.
ಬಾ. ಹ್ಮ್ ಬರಿ. ನಿನಗೆ ಯಾವ ಸಂಖ್ಯೆ ಇಷ್ಟ ಬರಿ, ಇದ್ರ ಮೇಲೆ ಇಡು. ಹ್ಮ್, ಬರಿ. ಈ ಕಡೆ ಬರಿಬೇಕು. ಸಂಖ್ಯೆಗಳು ಎಲ್ಲಿರ್ತಾವ ಇವನ್ ಬರಿಬೇಕು, ಇವನ್ನ ಸಂಖ್ಯೆಗಳು. ನೆಕ್ಸ್ಟ್ ಹಾಕ್ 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 ಹಾಕ್. ನಿನ್ನ ಚಿಹ್ನೆ ನೀನು ಹಾಕ್ಲೇಬೇಕು. ಬರಿ, ನಂಬರ್ ಬರೀಬೇಕಪ್ಪ. ಹ್ಮ್ ಹ್ಮ್ ಸಾಕಷ್ಟೇ.
ಒನಕೆ ಓಬವ್ವ ಯಾವ ಸೈನಿಕರ ವಿರುದ್ಧ ಹೋರಾಡಿದಳು? ಒನಕೆ ಓಬವ್ವ ಯಾವ ಸೈನಿಕರ ವಿರುದ್ಧ ಹೋರಾಡಿದಳು? One, one and half, two, two and half, three, pass.
Hyder Ali ಸೈನ್ಯ.
Very good. ಇಲ್ಲಿಗೆ ಎರಡು ಸುತ್ತು ಮುಕ್ತಾಯ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಸುತ್ತು ಮುಕ್ತಾಯ. ಓಕೆನಾ? ಎಲ್ಲರೂ ಅಂಡರ್ಸ್ಟ್ಯಾಂಡ್ ಆಗ್ತಾ ಹೆಂಗಿರ್ತಾವಂತ ಕ್ವಶನ್. ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ಇಲ್ಲೆಲ್ಲಿಂದ ಇವಾಗ ಮೇಡಮ್ ರಿಂಗ್ ಬರ್ತೀರಿ ಇವಾಗ. ನೆಕ್ಸ್ಟ್ ನೇರ ಪ್ರಶ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತಂಡಕ್ಕೆ. ಆಗಸ ಪದದ ಅರ್ಥವೇನು? ಆಗಸ ಪದದ ಅರ್ಥ.
ರಾಜ.
ಪಾಸ್. ರಾಂಗ್ ಆನ್ಸರ್ ಹೇಳಿದಾರ, ಪಾಸ್ ಆಗಿದೆ. ಆಗಸ ಪದದ ಅರ್ಥ. One, one and half, two, two and half, three, pass.
Akash.
Akash, very good.
ನೆಕ್ಸ್ಟ್ ನೇರ ಪ್ರಶ್ನೆ ಶಿವರಾಮ ತಂಡಕ್ಕೆ. ಕಾವೇರಿ ನದಿಗೆ ಯಾರು ಅಣೆಕಟ್ಟನ್ನು ಕಟ್ಟಿಸಿದರು? ಅಥವಾ ಇಂಜಿನಿಯರ್ ಹೆಸರು ಹೇಳ್ಬೇಕು. ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿಸಿದವರು ಯಾರು? ಕಾವೇರಿ ನದಿಗೆ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರು? One pass. Kaveri ನದಿಗೆ ಅಣೆಕಟ್ಟನ್ನು ಕಟ್ಟಿದವರು ಯಾರು? ಒನ್. Very good. ಮೇಡವರೇ, ಶ್ರೀರಾಮ ತಂಡಕ್ಕೆ ಫೈವ್ ಬೋನಸ್.
ನ್ಯೂಟನ್ ತಂಡಕ.
ಹಾ, ನ್ಯೂಟನ್. ನೆಕ್ಸ್ಟ್ ನ್ಯೂಟನ್ ತಂಡಕ್ಕೆ ನೇರ ಪ್ರಶ್ನೆ.
ಕೇಳಿಸ್ಕರಿ ಕ್ವಶನ್ ಅಮ್ಮಿ ಮಕ್ಕೋ ಬೇಡ.
ಗಂಡು ಇದರ ಸ್ತ್ರೀ ರೂಪ ಯಾವುದು? ನೇರ ಪ್ರಶ್ನೆ ನ್ಯೂಟನ್ ತಂಡಕ್ಕೆ ಐತಿ. ಗಂಡು ಸ್ತ್ರೀ ರೂಪ ಯಾವುದು? Wrong answer. Next man. Very good. Next ನಿಮಗೆ ನೇರ ಪ್ರಶ್ನೆ ಇವಾಗ. ಕಲ್ಪನಾ ಚಾವ್ಲಾ ಭಾರತ ಮಹಿಳೆ, ಇವರು ಯಾವ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ? ಕಲ್ಪನಾ ಚಾವ್ಲಾ ಭಾರತ ದೇಶದ ಮಹಿಳೆ, ಇವರು ಯಾವ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ? ನೇರ ಪ್ರಶ್ನೆ ಜಗದೀಶ್ ಚಂದ್ರ ಬೋಸ್ ತಂಡಕ್ಕೆ. ಸರ್, ಅವ್ನ ನೇಮ್ ಬರ್ಲಿ sir. One, one and half, two, two and half, three, pass. Kalpana Chawla Bharat ದೇಶದವರು, ಇವರು ಯಾವ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ? One, one and half, two, two and half, three, pass. One, one and half, two, two and half, three, pass. ನಿಮಗೆ ಐತಿ. One, one and half, two, two and half, three, pass. ನಿಮಗೆ ಐತಿ. ಆಡಿಯನ್ಸ್, ಆಡಿಯನ್ಸ್ ಯಾರಾದ್ರೂ ಹೇಳ್ತೀರಣ್ಣ? ಈ ಕಲ್ಪನಾ ಚಾವ್ಲಾ ನೋಡ್ರಿ, ಗಗನಯಾನಿ.
ಆಕಿ ಫೋಟೋ ಇರ್ತತೆ ಸರ್ ಬುಕ್ಸ್ ಮೇಲೆ.
ಒನಕೆ ಓಬವ್ವ ಯಾವ ಸೈನಿಕರ ವಿರುದ್ಧ ಹೋರಾಡಿದಳು? ಒನಕೆ ಓಬವ್ವ ಯಾವ ಸೈನಿಕರ ವಿರುದ್ಧ ಹೋರಾಡಿದಳು? One, one and half, two, two and half, three, pass.
Hyder Ali ಸೈನ್ಯ.
Very good.
ಇಲ್ಲಿಗೆ ಎರಡು ಸುತ್ತು ಮುಕ್ತಾಯ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಸುತ್ತು ಮುಕ್ತಾಯ. ಓಕೆನಾ? ಎಲ್ಲರೂ ಅಂಡರ್ಸ್ಟ್ಯಾಂಡ್ ಆಗ್ತಾ ಹೆಂಗಿರ್ತಾವಂತ ಕ್ವಶನ್? ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ್ರೆ ಇಲ್ಲೆಲ್ಲಿಂದ ಇವಾಗ ಮೇಡಮ್ ಹಿಂಗ್ ಬರ್ತೀರಿ ಇವಾಗ. ನೆಕ್ಸ್ಟ್ ನೇರ ಪ್ರಶ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತಂಡಕ್ಕೆ. ಆಗಸ ಪದದ ಅರ್ಥವೇನು? ಆಗಸ ಪದದ ಅರ್ಥ. ಪಾಸ್. ರಾಂಗ್ ಆನ್ಸರ್ ಹೇಳಿದಾರ, ಪಾಸ್ ಆಗಿದೆ. ಆಗಸ ಪದದ ಅರ್ಥ. One, one and half, two, two and half, three, pass. Akash, very good. Next ನೇರ ಪ್ರಶ್ನೆ ಶಿವರಾಮ ತಂಡಕ್ಕೆ. ಕಾವೇರಿ ನದಿಗೆ ಯಾರು ಅಣೆಕಟ್ಟನ್ನು ಕಟ್ಟಿಸಿದರು? ಅಥವಾ ಇಂಜಿನಿಯರ್ ಹೆಸರು ಹೇಳ್ಬೇಕು. ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿಸಿದವರು ಯಾರು? ಕಾವೇರಿ ನದಿಗೆ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರು? One, pass. Kaveri ನದಿಗೆ ಅಣೆಕಟ್ಟನ್ನು ಕಟ್ಟಿದವರು ಯಾರು? One, very good. Madam, C V Raman ತಂಡಕ್ಕೆ ಫೈವ್ ಬೋನಸ್.
ನ್ಯೂಟನ್ ತಂಡಕ.
ಹಾ, ನ್ಯೂಟನ್. ನೆಕ್ಸ್ಟ್ ನ್ಯೂಟನ್ ತಂಡಕ್ಕೆ ನೇರ ಪ್ರಶ್ನೆ.
ಕೇಳಿಸ್ಕರಿ ಕ್ವಶನ್ ಅಮ್ಮಿ ಮಕ್ಕೋ ಬಡ ಕೇಳಿಸ್ಕ.
ಗಂಡು ಇದರ ಸ್ತ್ರೀ ರೂಪ ಯಾವುದು? ನೇರ ಪ್ರಶ್ನೆ ನ್ಯೂಟನ್ ತಂಡಕ್ಕೆ ಐತಿ.
ಗೊತ್ತನ? ಕರಿ.
ಗಂಡು ಸ್ತ್ರೀ ರೂಪ ಯಾವುದು? Wrong answer. Next man, very good. Next ನಿಮಗೆ ನೇರ ಪ್ರಶ್ನೆ ಇವಾಗ. ಕಲ್ಪನಾ ಚಾವ್ಲಾ ಭಾರತ ಮಹಿಳೆ, ಇವರು ಯಾವ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ? ಕಲ್ಪನಾ ಚಾವ್ಲಾ ಭಾರತ ದೇಶದ ಮಹಿಳೆ, ಇವರು ಯಾವ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ? ನೇರ ಪ್ರಶ್ನೆ ಜಗದೀಶ್ ಚಂದ್ರ ಬೋಸ್ ತಂಡಕ್ಕೆ. ಸರ್, ಅವ್ನ ನೇಮ್ ಬರ್ಲಿ sir. One, one and half, two, two and half, three, pass. Kalpana Chawla Bharat ದೇಶದವರು, ಇವರು ಯಾವ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ? One, one and half, two, two and half, three, pass. One, one and half, two, two and half, three, pass. ನಿಮಗೆ ಐತಿ. One, one and half, two, two and half, three, pass. ನಿಮಗೆ ಐತಿ.
ಆಡಿಯನ್ಸ್, ಆಡಿಯನ್ಸ್, ಯಾರಾದ್ರೂ ಹೇಳ್ತೀರಣ್ಣ? ಈ ಕಲ್ಪನಾ ಚಾವ್ಲಾ ನೋಡ್ರಿ, ಗಗನಯಾನಿ.
ಆಕಿ ಫೋಟೋ ಇರ್ತತೆ ಸರ್ ಬುಕ್ಸ್ ಮೇಲೆ.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ವಿದ್ಯಾರ್ಥಿ ಘಟಕದ ಪ್ರಧಾನ ಕಾರ್ಯದರ್ಶಿ. ನಾ ಈ ಶಾಲೆ ಬಗ್ಗೆ, ಶ್ರೀ ವೆಂಕಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಬಗ್ಗೆ ಹೇಳಬೇಕೆಂದ್ರೆ, ನಾನು ನೋಡ್ತಕ್ಕಂಥದ್ದು ಹದಿನೈದು ಸುಮಾರು ಹದಿನೈದು ವರ್ಷಗಳಿಂದಲೂ ಅತ್ಯಲ್ಪ ಕಡಿಮೆ ಫೀಸ್ ಒಳಗೆ ಅತಿ ಹೆಚ್ಚು ಬುದ್ಧಿವಂತಿಕೆಯನ್ನು ವಿದ್ಯೆ ಎಲ್ಲ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತೋರಿಸಿಕೊಡುತ್ತಾರೆ. ಅವರಲ್ಲಿರ್ತಕ್ಕಂಥ ಎಲ್ಲ ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ಧಾರೆ ಎರೆದು ಅತಿ ಹೆಚ್ಚು ಬೇರೆ ಬೇರೆ ಪರೀಕ್ಷೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಸಾಗಲು ಬಹಳಷ್ಟು ಸಹಕಾರ ಸಹಕಾರವನ್ನು ಸಹಿತ ಇವರು ನೀಡುತ್ತಾರೆ. ಅದೇ ರೀತಿಯಾಗಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಪಾಸಾಗಿದ್ದನ್ನು ನಾನು ಕಂಡಿದ್ದೇನೆ. ಕನಕಗಿರಿ ತಾಲೂಕಿನಲ್ಲಿಯೇ ಅತ್ ಅತ್ಯಂತ ಉತ್ತಮ ಖಾಸಗಿ ಶಾಲೆ ಅಂದರೆ ಶ್ರೀ ವೆಂಕಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಅಂದರೆ ತಪ್ಪಾಗಲಾರದು. ನನ್ನ ಮಟ್ಟಿಗೆ ಈ ಶಾಲೆಯು ಇನ್ನೂ ಅತ್ಯದ್ಭುತವಾಗಿ ಬೆಳೆಯೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಆತ್ಮೀಯರಲ್ಲಿ ಏನೇ ನನ್ನ ವಿನಂತಿ ಏನಂದರೆ, ನಾನು ಶಾಲೆಗೆ ಸಂಬಂಧಪಟ್ಟವನಲ್ಲ, ಆದರೂ ಹೊರಗಿನವನಾಗಿ ಒಂದು ಮಾತಾಡ್ತಾ ಇದ್ದೀನಿ. ಎಲ್ಲ ಪಾಲಕರಲ್ಲಿ ಏನು ವಿನಂತಿ ಅಂದರೆ, ಸ್ಪರ್ಧಾತ್ಮ ಈಗಿನ ಯುಗದಲ್ಲಿ ಸ್ಪರ್ಧಾತ್ಮಕತೆಯನ್ನು ಹೆಚ್ಚು ಹೆಚ್ಚು ತೋರಿಸಬೇಕಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮಕ್ಕಳಿಗೆ ಅತಿ ಅತಿ ಕಡಿಮೆ ಅವಧಿಯಲ್ಲಿಯೇ ಅವಧಿಯಲ್ಲಿ ಇವರು ಸ್ಪರ್ಧಾತ್ಮಕತೆಯನ್ನು ಪ್ರತಿಯೊಂದು ವಿದ್ಯಾರ್ಥಿಯಲ್ಲೂ ತುಂಬಿ ತುಂಬಿ ಅವರು ಉತ್ತಮ ಜಾಣರನ್ನಾಗಲು ಮಾಡ್ತಾರೆ ಮಾಡ್ ಮಾಡ್ತಿರುತ್ತಾರೆ. ಸೊ ಈ ಅವಕಾಶವನ್ನು ಈ ಶಾಲೆಗೆ ತಮ್ಮ ಮಕ್ಕಳನ್ನು ಹೆಚ್ಚು ಹೆಚ್ಚು ಅಡ್ಮಿಷನ್ ಮಾಡಿಸುವುದರ ಮೂಲಕ ಈ ಸದಾವಕಾಶವನ್ನು ಬಳಸಿಕೊಳ್ಳಿ ಎಂದು ಹೇಳ್ತಾ ನಾ ಧನ್ಯವಾದಗಳನ್ನು ಹೇಳ್ತೇನೆ.
ಗುಡ್.